ಸೋಪ್ ತೊಗೊಂಡ್ರೆ ನಮ್ಮ ಬಟ್ಟೆ ಕ್ಲೀನ್ ಮಾಡ್ಕೊಳ್ತೇವೆ. ಇಲ್ಲಿರ್ತಕ್ಕಂಥ ಈಶ್ವರೀಯ ಜ್ಞಾನವನ್ನು ತೆಗೆದುಕೊಂಡ್ರೆ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ತೇವೆ. ಯಾವ ಮನಸ್ಸು ನಾನು ಅದೇ ಅಂತ ಹೇಳುತ್ತೋ ಆ ಮನಸ್ಸು ಶಕ್ತಿಯನ್ನು. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರಿ. ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಕ್ಷೇತ್ರದ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಪ್ರಸ್ತುತ ವೇದಿಕೆಯಲ್ಲಿ ಆಸೀನರಾದಂಥ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಶಾರದಾ ಅಕ್ಕ ಅವರನ್ನು ಕೂಡ ಅವರ ಉಪಸ್ಥಿತಿಯನ್ನು ಸ್ಮರಿಸಿ, ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪ್ರಸನ್ನನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಶ್ರೀಮಠದ ಸದ್ಭಕ್ತರಾಗಿ, ದೈವಿ ಗುಣಗಳ ಸಂಪನ್ನರಾಗಿ ನಮ್ಮ ಇವತ್ತಿನ ಇಲ್ಲಿಯ ಇರುವಿಕೆಗೆ ಅರಿವಿನ ಕಾರಣೀಭೂತರಾಗಿರ್ತಕ್ಕಂಥ ಕೃಷ್ಣೇಗೌಡರೇ, ನಮ್ಮೊಟ್ಟಿಗೆ ಕಾರ್ಯಕ್ರಮಕ್ಕೆ ಬಂದಂಥ ಮೈಸೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಲೋಕನಾಥ್ ಅವರಿದ್ದಾರೆ, ಡಾಕ್ಟರ್ ಲೋಕನಾಥ್ ಅವರೇ, ದೂರದ ಅಮೆರಿಕದಿಂದ ವಿಜ್ಞಾನಿಯಾಗಿ ಶ್ರೀಮಠದ ಸದ್ಭಕ್ತರಾಗಿ ನಮ್ಮೊಟ್ಟಿಗೆ ಬಂದು ಅಲ್ಲಿ ಕುಳಿತಿರ್ತಕ್ಕಂಥ ಡಾಕ್ಟರ್ ತಿಮ್ಮಯ್ಯನವರೇ ಮತ್ತು ಈಶ್ವರೀಯ ವಿಶ್ವವಿದ್ಯಾನಿಲಯದ ಜ್ಞಾನವನ್ನು ಪಡೀಲಿಕ್ಕೆ ಸಂಸಾರದ ಮಧ್ಯದಲ್ಲಿದ್ದು ಜ್ಞಾನದ ಕಡೆಗೆ ಗಮನ ಕೊಟ್ಟಂಥ ಎಲ್ಲ ತಾಯಂದಿರೇ, ಆಸ್ತಿಕ ಮಹಾಶಯರೇ, ಕ್ಷೇತ್ರ ಆದಿಚುಂಚನಗಿರಿಯ ಜಾತ್ರಾ ಮಹೋತ್ಸವ 7ನೇ ತಾರೀಕು ಪ್ರಾರಂಭವಾಗಿದೆ. ಜಾತ್ರೆ ಅಂದರೆ ಏನೆಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಜಾತ್ರೆಗೆ ಬರ್ತಕ್ಕಂಥವರ ಮನಸ್ಥಿತಿಯ ಬಗೆಯೂ ಕೂಡ ಗೊತ್ತಿದೆ. ಜಾತ್ರೆಯಲ್ಲಿ ಎಲ್ಲ ಚಟುವಟಿಕೆಗಳು ಕೂಡ ನಡೀತದೆ.
ಭಕ್ತಿಗೂ ಬರ್ತಾರೆ, ಜ್ಞಾನಕ್ಕೂ ಬರ್ತಾರೆ, ವಸ್ತುಗಳ ಖರೀದಿಗೂ ಬರ್ತಾರೆ. ಈಗಾಗಲೇ ಎದುರುಗಡೆ ಇದೆ, ನಾನು ಯಾರು, who am I ಅನ್ನೋ ಪ್ರಶ್ನೆಗೆ ಉತ್ತರನೂ ಕೂಡ ಅಲ್ಲೇ ಕೊಟ್ಟುಬಿಟ್ಟಿದ್ದಾರೆ. Just I am a soul ಅಥವಾ you are A ಸೋಲ್ ಅಂತ ತತ್ವಮಸಿ ಅಂತ ಉಪನಿಷತ್ತಲ್ಲಿ ಹೇಳಿಕೊಡ್ತಾರೆ. ಅಹಂ ಬ್ರಹ್ಮಾಸ್ಮಿ ಅಂತ ಅದರ ಎಂಡ್ ಪ್ರಾಡಕ್ಟ್. ಗುರುವಿನ ಹತ್ರ ಬಂದಾಗ ಗುರು ಉಪಸ್ಥಿತಿಯೇ ಒಂದು ಆತ್ಮದ ಎಂಬೋಡಿಮೆಂಟ್. ಅದು ಗುರು ಇದ್ದಾರೆ ಅಂತಂದರೆ ನಮ್ಮನ್ನು ಮುಕ್ತಿಯ ಕಡೆಗೆ ಕರ್ಕೊಂಡೋಗಿ ಸ್ವರ್ಗಕ್ಕೆ ಬಿಟ್ಟು ಬರ್ತಾರೆ ಅಂತಲ್ಲ. ಜ್ಞಾನವನ್ನು ಪಡ್ಕೊಂಡಂಥ ಗುರು ನಮ್ಮ ಮಧ್ಯದಲ್ಲಿದ್ದರೆ ಮನುಷ್ಯ ರೂಪದಲ್ಲಿ ಮೂರು ದೇಹಗಳನ್ನು ಧರಿಸಿರ್ತಕ್ಕಂಥ ಮಾನುಷ ರೂಪಿ ವ್ಯಕ್ತಿ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಭರವಸೆಯೇ ಶಿಷ್ಯನನ್ನು ಆ ಪಥಕ್ಕೆ ಕರ್ಕೊಂಡು ಬರಲಿಕ್ಕೆ, ಹೋಗಲಿಕ್ಕೆ, ಕೆಲವರು ಬರಲಿಕ್ಕೆ ಅವಕಾಶ ಆಗ್ತದೆ. ಅಂತಹ ರೀತಿಯಲ್ಲಿ ಗುರುವಿನ ಹತ್ರ ಬಂದಾಗ ಗುರು ಇಷ್ಟೇ ಹೇಳ್ತಾನೆ, ನೀನು ಅದೇ ಆಗಿದ್ದೀಯಪ್ಪ, ಅದೇ you are A ಸೋಲ್ ಅಂತ ಅಲ್ಲಿ ಬರೆದಿದ್ದಾರೆ, ನೀನೊಂದು ದಿವ್ಯ ಆತ್ಮ ಅಂತ. ಹಾಗಂತ ಹೇಳಿ ಸುಮ್ಮನೆ ಕುಳಿತುಕೊಂಡ್ರೆ ಆಗೋದಿಲ್ಲ. ಸಾಧನೆ ಮಾಡ್ತಾ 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 ಒಂದು ದಿನ ಬರುತ್ತೆ, you are that ತತ್ವಮಸಿ ಅಂತ ಗುರುವಿನ ಮಾತಿನ ಮೇಲೆ ನಂಬಿಕೆ ಶ್ರದ್ಧೆಯನ್ನು ಇಟ್ಟು ಮುನ್ನಡೆದಂಥ ಸ್ಪಿರಿಚುವಲ್ ಸೀಕರ್ಗೆ, ಆಧ್ಯಾತ್ಮಿಕ ಸಾಧಕನಿಗೆ ಒಂದು ದಿನ ಸ್ವಯಂ ವೇದ್ಯ ಆಗುತ್ತೆ. ಏನಂತ? ಅಹಂ ಬ್ರಹ್ಮಾಸ್ಮಿ. ಅಲ್ಲಿ ಅದು ಆಗಿದ್ದದ್ದು ಈಗ ನಾನೇ ಅದು ಆಗಿದ್ದೇನೆ, I am the soul, I am the supreme soul ಎಂಬ ಭಾವನೆ ಬರುತ್ತೆ. ಈ ಒಂದು ಕಾರಣಕ್ಕೆ ಜಾತ್ರೆಗೆ ಬರ್ತಕ್ಕಂಥವ್ರು ಕೆಲವರು ಮೈಗೆ ಉಜ್ಕೊಳ್ಳಿಕ್ಕೆ ಬಟ್ಟೆ ಹೊತ್ಕೊಂಡು ಹೋಗ್ತಾರೆ, ಬಟ್ಟೆ ವ್ಯಾಪಾರವೂ ಇಲ್ಲಿ ನಡೆಯುತ್ತೆ. ಇನ್ನು ಅಲ್ಲಿ ಅಂಗಡಿಗಳು ಬಂದಿದ್ದಾವೆ, ಹೋಟೆಲ್ಸ್ ಬಂದಿದ್ದಾವೆ, ಮನೆಯಲ್ಲಿ ತಿಂದದ್ದು ಸಾಲದು ಅಂದ್ಬಿಟ್ಟು ಇಲ್ಲಿಯೂ ಕೂಡ ಊಟ ಮಾಡಿ ಮತ್ತೆ ದೇಹಕ್ಕೆ ವಸ್ತು ಹಾಕ್ತಾರೆ. ಕರೆದು ಕರೆದು ಅವರು ಕೂಡ ಊಟ ಕೊಡ್ತಾರೆ, ಕರೆದು ಕರೆದು ಅವರು ಬಟ್ಟೆ ಮಾಡ್ತಾರೆ. ಆದರೆ ವಿಶೇಷವಾದದ್ದು ಇಲ್ಲಿ ಇರ್ತಕ್ಕಂಥದ್ದು. ಹಾಗೇ ಮೇಲಕ್ಕೆ ಬಂದರೆ ಭೈರವನ ದರ್ಶನ, ಅಲ್ಲಿ ಜ್ಞಾನವನ್ನು ಕೊಡ್ತಕ್ಕಂಥ ಸಹಜವಾಗಿಯೇ ಇದೆ. ಆದರೆ ಈ ಜಾಗದಲ್ಲಿ ನಾವು ಕೂಡ ಒಂದಿಷ್ಟೇನಾದರೂ ಜನಗಳಿಗೆ ಕೊಡಬೇಕಲ್ಲ ಎಂಬ ದೃಷ್ಟಿಯಿಂದ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯದವರು ನಮಗೆ ಬಟ್ಟೆ ಕೊಡೋ ಅವಶ್ಯಕತೆ ಇಲ್ಲ, ಆಗೋದಿಲ್ಲ ಅಂತಲ್ಲ, ಬಟ್ಟೆ ಕೊಡೋ ಅವಶ್ಯಕತೆ ಇಲ್ಲ, ಕೊಡಲಿಕ್ಕೆ ಭಾಳ ಜನ ಇದ್ದಾರೆ. ಹೊಟ್ಟೆಗೆ ಊಟ ಕೊಡೋ ಅವಶ್ಯಕತೆಯೂ ಇಲ್ಲ, ಮಠವಾದ ಕೊಡ್ತದೆ, ಬೇರೆ ಭಕ್ತರೆಲ್ಲ ಬಂದು ಮಾಡ್ತಾರೆ. ಆಮೇಲೆ ಬಟ್ಟೆ ಒಕ್ಕೊಳ್ಳಿಕ್ಕೆ ಡಿಟರ್ಜೆಂಟ್ಸ್ನೆಲ್ಲ ಬಂದು ಬಂದು ಬೇರೆಯವ್ರು ಮಾರ್ತಾ ಇರ್ತಾರೆ. ಆ ಡಿಟರ್ಜೆಂಟ್ನ ತೆಗೆದುಕೊಂಡೋಗಿ ಅವ್ರವ್ರ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ತಾರೆ. ನಮಗೂ ಒಂದಿಷ್ಟು ಜಾಗ ಕೊಟ್ಟರೆ ನಾವು ಒಂದು ಜಾಗದಲ್ಲಿ ಅವ್ರ ಮನಸ್ಸುಗಳನ್ನ ತೊಡ್ಕೊಳ್ಳಿಕ್ಕೆ ನಾವು ಏನಾದರೂ ಒಂದು ಮಾರಬೇಕಲ್ಲ, ಅದು ಮಾರಾಟ ಅಲ್ಲ, ಅದು ಪಡ್ಕೊಳ್ತಕ್ಕಂತಹದ್ದು. ಸೋಪ್ ತೊಗೊಂಡ್ರೆ ನಮ್ಮ ಬಟ್ಟೆ ಕ್ಲೀನ್ ಮಾಡ್ಕೊಳ್ತೇವೆ. ಇಲ್ಲಿರ್ತಕ್ಕಂಥ ಈಶ್ವರೀಯ ಜ್ಞಾನವನ್ನು ತೆಗೆದುಕೊಂಡೋದ್ರೆ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ತೇವೆ. ಯಾವ ಮನಸ್ಸು ನಾನು ಅದೇ ಅಂತ ಹೇಳುತ್ತೋ ಆ ಮನಸ್ಸು ಫಸ್ಟು ಕ್ಲೀನ್ ಆಗ್ತದೆ.